ಹನಿಟ್ರ್ಯಾಪ್ ಕಾವು ಜೋರಾಗ್ತಾ ಇದ್ದಂತೆ ಹೈಕಮಾಂಡ್ ಕೂಡ ಎಂಟ್ರಿ ಆಗಿದೆ. ರಾಜಣ್ಣ ಮೇಲಿನ ಹನಿಟ್ರ್ಯಾಪ್ ಸಾಕ್ಷಿ ಕೊಟ್ಟರೆ ಮುಂಬರುವ ದಿನಗಳಲ್ಲಿ ಏನಾಗುತ್ತೆ? ಹಾಗಂದ್ರೆ ಇವತ್ತು ಸಿದ್ದರಾಮಯ್ಯ ಅವರು ಹೈಕಮಾಂಡ್ಗೆ ಪ್ರಮುಖವಾದ ಸಾಕ್ಷಿಗಳನ್ನು ಒದಗಿಸಿಯೇ ಬಿಟ್ರ? ನಿನ್ನೆ cm siddaramaiah ಮಹತ್ವದ ಅಂದರೆ ಸಾಕ್ಷಿಯನ್ನ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಅವರಿಂದ ಪಡೆದುಕೊಂಡಿದ್ರು ಅಂತ. ನಿನ್ನೆ ಸಿದ್ದರಾಮಯ್ಯಗೆ ಮಹತ್ವದ ಸಾಕ್ಷಿಯನ್ನ ವಿಧಾನ ಪರಿಷತ್ತಿನ ಸದಸ್ಯ ರಾಜೇಂದ್ರ ಕೊಟ್ಟಿದ್ರು. ಆ ಸಾಕ್ಷಿಯನ್ನ ಮಲ್ಲಿಕಾರ್ಜುನ ಖರ್ಗೆಗೆ ಸಾಕ್ಷಿ ಸಮೇತ ಕೊಟ್ಬಿಟ್ರ? ಹಾಗಾದ್ರೆ ಹನಿಟ್ರ್ಯಾಪ್ ನಡೆದಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬಹಳ ದೊಡ್ಡ ಪ್ರಮುಖವಾದ ಚರ್ಚೆ ಆಗಿದೆಯಾ? ಹನಿ ಟ್ರ್ಯಾಪ್ನಲ್ಲಿ ಯಾರ್ಯಾರೆಲ್ಲ ಭಾಗವಹಿಸಿದ್ದಾರೆ? ಹನಿಟ್ರ್ಯಾಪ್ ಮಾಡುವಂಥ ಉದ್ದೇಶ ಏನಾಗಿತ್ತು? ಹನಿಟ್ರ್ಯಾಪ್ ಟಾರ್ಗೆಟ್ ಯಾಕೆ? ಯಾವ ಉದ್ದೇಶವನ್ನು ಇಟ್ಟುಕೊಂಡೇ ರಾಜಣ್ಣ ಅವರನ್ನ ಮತ್ತು ರಾಜೇಂದ್ರ ಅವರನ್ನ ಟಾರ್ಗೆಟ್ ಮಾಡಲಾಯಿತು? ಸಿದ್ದರಾಮಯ್ಯ ಭೇಟಿ ವೇಳೆ ಮಲ್ಲಿಕಾರ್ಜುನ ಖರ್ಗೆ ಅವರು ಚರ್ಚೆ ನಡೆಸಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಹನಿಟ್ರ್ಯಾಪ್ ಯತ್ನ ಇದೆಯಲ್ಲ ಆಗಿದೆ ಅನ್ನೋದನ್ನ ಬೇರೆ ಯಾರೋ ಗುಸುಗುಸು ಪಿಸುಪುಸು ಅಲ್ಲ, ಅವರೇ ನೇರವಾಗಿ ಸದನದಲ್ಲಿ ಮಾತನಾಡಿ ತಮ್ಮ ವಿರುದ್ಧದ ಸಂಚನ್ನ ಅವರೇ ಬಹಿರಂಗಪಡಿಸಿದ್ರು. ಸಿದ್ದರಾಮಯ್ಯ ಜೊತೆ AICC ಅಧ್ಯಕ್ಷರ ಚರ್ಚೆ ಬಂತಲ್ಲ, ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಗರಂ ಆಗಿದ್ದಾರೆ ಈ ವಿಚಾರ. ಯಾಕಂತ ಹೇಳಿದ್ರೆ ಸದನದಲ್ಲಿಯೇ ಹನಿಟ್ರ್ಯಾಪ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ಕ್ಯಾಬಿನೆಟ್ನಲ್ಲಿರುವಂಥ ಪ್ರಮುಖ ಸಚಿವರೊಬ್ಬರೇ ಈ ವಿಚಾರವನ್ನು ನನ್ನ ಮೇಲೆಯೇ ಪ್ರಯೋಗ ಆಗಿದೆ, ನನ್ನ ವಿರುದ್ಧವೇ ಹನಿ ಟ್ರ್ಯಾಪ್ನ ಯತ್ನ ಆಗಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಸರ್ಕಾರಕ್ಕೂ ಕೂಡ ಮುಜುಗರವನ್ನು ಸೃಷ್ಟಿ ಮಾಡುವಂಥದ್ದು. ಹೇಳಿ ಕೇಳಿ ಯಾರೋ ವಿರೋಧ ಪಕ್ಷಗಳಾಗಿದ್ದರೆ ರಾಜಕೀಯವಾಗಿ ಅದನ್ನು ಮೈಲೇಜ್ ತೆಗೆದುಕೊಳ್ಳಿಕ್ಕೆ ಅವಕಾಶ ಸಿಗ್ತಿತ್ತು. ಬೇರೆ ಪಕ್ಷದವರು ರಾಜಕೀಯ ದ್ವೇಷದ ಕಾರಣಕ್ಕಾಗಿ, ಚುನಾವಣೆಯಲ್ಲಿ ಸೋತಿದ್ದ ಕಾರಣಕ್ಕಾಗಿ ಅಥವಾ ಗೆಲ್ಲುವ ಕಾರಣಕ್ಕಾಗಿ ಇಂಥದ್ದೊಂದು ಬಹಳ ಷಡ್ಯಂತ್ರವನ್ನು ಹೂಡಿದ್ರೆ ಕಾಂಗ್ರೆಸ್ಗೆ ಅದು ರಾಜಕೀಯವಾಗಿ ಲಾಭವನ್ನು ತೆಗೆದುಕೊಳ್ಳಿಕ್ಕೆ ಅನುಕೂಲ ಆಗ್ತಾ ಇತ್ತು. ಬಟ್ ಇಲ್ಲಿ ಆಗಿದ್ದೇನು ಅಂತ ಹೇಳಿದರೆ, ಸ್ವಪಕ್ಷದ ಪ್ರಭಾವಿ ರಾಜಕಾರಣಿಯೊಬ್ಬರೇ ಇದನ್ನು ಮಾಡಿಸಿದ್ದಾರೆ ಎನ್ನುವ ಚರ್ಚೆಗಳಿದೆಯಲ್ಲ, ಅದನ್ನು ಅರ್ಥ ಮಾಡಿಕೊಳ್ಳದಷ್ಟು ಹೈಕಮಾಂಡ್ ಅಥವಾ ಕಾಂಗ್ರೆಸ್ ಪಕ್ಷದ ನಾಯಕರು ವೀಕ್ ಅಲ್ಲ. ಯಾರು ಮಾಡಿಸಿರಬಹುದು ಎನ್ನುವ ಒಂದು ಸಣ್ಣ ಅಂದಾಜಂತೂ ಖಂಡಿತವಾಗಿಯೂ ಹೈಕಮಾಂಡ್ಗೆ ಇದ್ದೇ ಇರುತ್ತೆ. ಯಾಕೆಂದರೆ ಈ ಹನಿಟ್ರ್ಯಾಪ್ ಎನ್ನುವ ವಿಚಾರ ಇದೆಯಲ್ಲ, ಕರ್ನಾಟಕದಲ್ಲಿ ಇದು ಮೊದಲ ಕೇಸಲ್ಲ. ಈ ಹಿಂದೆಯೂ ಕೂಡ ಇಂಥ ಅನೇಕ ಪ್ರಕರಣಗಳ ಬಗ್ಗೆ ಚರ್ಚೆ ಆಗಿದೆ. ಬಟ್ ಈಗೇನಾಗಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನ ಸಚಿವರಿಗೊಬ್ಬರಿಗೆ ಕಾಂಗ್ರೆಸ್ಸಿನ ನಾಯಕರೇ ಮಾಡಿಸಿದ್ದಾರೆ ಅನ್ನೋದು ದೊಡ್ಡ ವಿಷಯವಾಗಿ ಕಾಣಿಸ್ತಾ ಇದೆ. ಇದನ್ನು ರಾಜಕೀಯವಾಗಿ ಬೇರೆ ಬೇರೆ ರೀತಿಯಲ್ಲಿ ಅನುಕೂಲಗಳನ್ನ ತೆಗೆದುಕೊಳ್ಳುವಂಥ ಪ್ರಯತ್ನ ಮತ್ತೊಂದು ಕಡೆ ಸಾಗ್ತಾ ಇದೆ. ಪಕ್ಷಕ್ಕೆ ಇದು ಮುಜುಗರ ಖಂಡಿತ ಆಗತ್ತೆ, ರಾಷ್ಟ್ರ ಮಟ್ಟದಲ್ಲಿ ಹಿನ್ನಡೆ ಆಗತ್ತೆ. ಸೊ ಹೀಗಾಗಿ ನೀವೇ ಅಸ್ತ್ರ ಕೊಟ್ಟಿದ್ದೀರಿ ಅಂತ ಹೇಳಿ ಕೆಲವಷ್ಟು ಜನ ಗರಂ ಆಗ್ತಾ ಇದ್ದಾರಂತೆ. MLC Rajendra ಕೊಟ್ಟಿರುವಂಥ ಮಾಹಿತಿಯನ್ನು ಸಿದ್ದರಾಮಯ್ಯ ಇವತ್ತು ಖರ್ಗೆ ಜೊತೆಗೆ ಹಂಚಿಕೊಂಡಿದ್ದಾರೆ ಎನ್ನುವ ಮಾಹಿತಿ ಇದೆ. ಸಿದ್ದರಾಮಯ್ಯ ಅವರು ಕೊಟ್ಟಿರುವಂಥ ಸಾಕ್ಷಿಯನ್ನು ಯಾವ ರೀತಿ ಹೈಕಮಾಂಡ್ ಪರಿಗಣಿಸುತ್ತೆ, ಅದರ ಮುಂಬರುವ ದಿನಗಳಲ್ಲಿ ಮಾಡುವಂಥ ಮಾರ್ಗೋಪಾಯಗಳನ್ನು ಹೇಗೆ ಕಂಡುಕೊಳ್ಳುತ್ತೆ ನೋಡಬೇಕಾಗಿದೆ.
ಅವರು ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ರು. ನಾನು ಅವರ ಆರೋಗ್ಯವನ್ನು ವಿಚಾರಿಸೋಕ್ಕೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಅವ್ರ ಮನೆಗೆ ಹೋಗಿ ಅವ್ರ ಆರೋಗ್ಯವನ್ನು ವಿಚಾರಿಸಿ ಸೌಜನ್ಯಕ್ಕಾಗಿ ಸಹಜವಾಗಿ ಭೇಟಿ ಆದಮೇಲೆ ಅವರ ಯೋಗಕ್ಷೇಮವನ್ನು ಕೇಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆ ದೃಷ್ಟಿಯಿಂದ ಹೋದೆ.
Rajendra sir, honey trap ವಿಚಾರ ರಾಜಣ್ಣ ರಾಜೇಂದ್ರ ಕಂಪ್ಲೇಂಟ್ ಕೊಡ್ತೀನಿ, ರಾಜೇಂದ್ರ ಅವ್ರು ಕಂಪ್ಲೇಂಟ್ ಕೊಡ್ತೀನಿ.
ಅರೇ ಅವೆಲ್ಲ ಇಲ್ಲೇ ಕೇಳಿ, ನನ್ನ ಬಲ್ಲಿ ಡೆಲ್ಲಿದಾಗ ಆಗಿದೆ.
ಹಾಕಕ್ಕೆ ಬರ್ತೀನಿ ಅಂತ ಹೇಳಿದರು. ಆದರೆ ಸಾಹೇಬ್ರಿಗೆ ಮೈ ಅಂದ್ಬಿಟ್ಟು ಖರ್ಗೆ ಸಾಹೇಬರು ಇಲ್ಲಪ್ಪ ನಾನೇ ಬರ್ತೀನಿ, ತಮಗೆ ನೋಡ್ದಂಗೂ ಆಗುತ್ತೆ ಅಂತ ಹೋದರು ಅಷ್ಟೇ. ಅದ್ರ ಬಿಟ್ಟು ಬೇರೆ ಇಲ್ಲ. ನೋಡಿ, ರಾಜ್ಯ ಮಟ್ಟದ ಅಲ್ಲ, ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಚರ್ಚೆ ನಡೆದಿರ್ತದೆ. ಅದೇ ಅವರಿಬ್ಬರಿಗೆ ಗೊತ್ತದು. ಮಾನ್ಯ ಮುಖ್ಯಮಂತ್ರಿಗಳು ಖರ್ಗೆ ಸಾಹೇಬ್ರಿಗೆ ಭೇಟಿ ಆಗಬೇಕು ಅಂತ ಹೊರಟಿದ್ರು. ಖರ್ಗೆ ಸಾಹೇಬ್ರು ಏನು ಹೇಳಿದ್ರು, ನಿಮ್ಮ ಮೈ ಹುಷಾರಿಲ್ಲ, ನೀವು ಯಾಕೆ ಬರೋಕ್ಕೆ ಹೋಗ್ತೀರಾ, ನಮ್ಮ ಮನೆಯಲ್ಲಿ ಸ್ವಲ್ಪ ಮೆಟಲ್ಗಳು ಜಾಸ್ತಿ ಇದೆ, ಸೊ ಅದಕ್ಕೆ ನಾನೇ ಬರ್ತೀನಿ ಅಂದ್ಬಿಟ್ಟು ಸೌಜನ್ಯಕ್ಕೆ ಹೋಗಿದ್ರು ಅಷ್ಟೇ. ಅದ್ರ ಒಳಗಡೆ ಅವರಿಬ್ರು ಏನು ಮಾತಾಡಿದ್ರು ಅವರಿಬ್ಬರಿಗೆ ಗೊತ್ತಾಗಬೇಕಲ್ಲ. ನೋಡಿ, ಖಂಡಿತವಾಗೂ ಇಂಥ ವಿಚಾರಗಳು ಏನು ರಾಜಕಾರಣಿ ಮೇಲೆ ಇರುವಂಥ ಕ್ರೆಡಿಬಿಲಿಟಿಯನ್ನು ಜನರು ಡೌಟ್ ಮಾಡ್ತಾರಲ್ವ. ನಮ್ಮ ವರ್ತನೆ ಹೇಗಿರಬೇಕು ಪಬ್ಲಿಕ್ನಲ್ಲಿ, ನಾವು ಹೇಗಿರಬೇಕು ಒಂದು ಮಾದರಿಯಾಗಿ ಅಂತ ಜನರ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆದರೆ ಹಿಂಗೆ ಹನಿಟ್ರ್ಯಾಪ್ ಆಗುತ್ತೆ ಅಥವಾ ಬೇರೆ ರೀತಿಯಾಗಿ ಅನೈತಿಕವಾಗಿ ಇದೆ, ಇಮ್ಮಾರಲ್ ಆ್ಯಕ್ಟಿವಿಟೀಸ್ ನಡೀತವೆ ಅಂದರೆ ಯಾರು ನಂಬ್ತಾರೆ ಹೇಳಿ ಜನರು ನಮಗೆ. ಆದರೆ BJP ಅವರು ಇಷ್ಟು ಆಸಕ್ತಿ ಇದ್ರ ಬಗ್ಗೆ ತೋರಿಸ್ತಾ ಇದ್ದಾರೆ. ಸಚಿವರು ಶಾಸಕರು ಬಿಡಿ, they're all responsible public representative ಇರುತ್ತೆ, ಇವತ್ತಿಲ್ಲ ನಾಳೆ ತನಿಖೆ ಆಗುತ್ತೆ, ಅದೆಲ್ಲ ಏನೇನಿರುತ್ತೆ ಆಚೆ ಬರುತ್ತೆ. ಬಟ್ ಇವರು ಯಾರಿಗೆ ನ್ಯಾಯ ಕೊಡ್ಸಕ್ಕೆ ಹೋಗ್ತಾ ಇದ್ದಾರೆ BJP ಅವರು? ಹಾಸನ್ ಪ್ರಕರಣದಲ್ಲಿ ಯಾಕೆ ಅವಾಗ ಸದನದ ಇರ್ಬೋದು, ಸಂಸದ ಗೌರವ ಕಮ್ಮಿ ಆಗಿಲ್ವಾ? ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ ನೋಡಿ, ಅದಕ್ಕೆ ಹೇಳ್ತಾ ಇರೋದಲ್ಲ ಇವ್ರೆ, ಏನಿದ್ರು ತನಿಖೆಗೆ ರೆಡಿ ಇದಾರಲ್ಲ ಎಲ್ಲರೂ, ಕಂಪ್ಲೇಂಟ್ ಕೊಡ್ಲಿ. Based on complaint only we should act ಅಲ್ಲ. ಆಮೇಲೆ ಇವರೆಲ್ಲ ಸದನದ ಗೌರವ ಬಗ್ಗೆ ಮಾತಾಡ್ತಾರಲ್ಲ, JDS ಅವರ ಸಂಸದರು ಶಾಸಕರು ಎಲ್ಲ ಇಂಥ ಕೆಲಸ ಮಾಡಿದಾಗ ಆವಾಗ ಸದನದಕ್ಕೆ ಧಕ್ಕೆ ಬಂದಿಲ್ವ ಗೌರವ?